ಹೆಂಗೋ ಮೂರು ಕಲ್ಗುಂಡಿಕ್ಕಿ ಒಲೆ ರೆಡಿ ಮಾಡಿದ್ದೀನಿ ನಾನು. ಹನುಮಂತ ಸೌದಿ ತರಕ್ಕೆ ಹೋಗ್ಯವನಿ. ಅಡುಗೆ ಮಾಡೋ ಜವಾಬ್ದಾರಿ ಏನಿದ್ರು ಸಾವ್ಕಾರ ಸಿದ್ದಪ್ಪಗೆ ಬಿಡಣಪ್ಪ. ಹಾಂ, ಎಲ್ಗೋ ಹೋಗ್ಯವ್ರಿ. ಇವನ್ನೆಲ್ಲ ಕಲ್ಗುಂಡೆಲ್ಲ ಒತ್ಕೊಂಬಂದು ಇಕ್ಕವಷ್ಟೊತ್ತಿಗೆ ಸಾಕಾಗೋಯ್ತು ಹುಡ್ಕೊಂಡು. ಯಪ್ಪ, ಇನ್ನು ಇದ್ರಾಗ ಅಡುಗೆ ಮಾಡ್ಕೊಂಡು ನಾವು ಉಣ್ಣೋಷ್ಟಲ್ಲಿ ಏನಾಗ್ತೀವೋ ಏನೋ ಗೊತ್ತಿಲ್ಲ. ದೇವ್ರೇ, ಏನಪ್ಪ ಇದು ಇಂಥ ಗತಿ? ಹೆಂಗೋ ಅತ್ಲಾಗ ಇವೆರಡು ದಿವಸದಿಂದ ನಮ್ಮ ಮನೆಯಾಗ ತಂದು ಕೊಡೋರು, ಆರಾಮಾಗಿ ಉಂದ್ಕೊಂಡು ತಿನ್ಕೊಂಡು ಅತ್ಲಾಗೆ ಇಸ್ಪಿಟ್ ಆಡ್ಕೊಂಡು ಸುಮ್ಮನೆ ಕಾಲ ಕಳೀತಿದ್ವಿ. ಈಗ ಇವತ್ತಿಂದ ನಾವೇ ಅಡುಗೆ ಮಾಡ್ಕೋಬೇಕಲ್ಲಪ್ಪ ದೇವ್ರೇ, ಏನು ಮಾಡೋದು? ಏನು ಮಂತ ಸೌದಿ ತರಕ್ಕೆ ಹೋದನು, ಅತ್ಲಾಗೆ ಹೋದ. ಸಾವ್ಕಾರರು ಎಲ್ಗೋದ್ರು ಏನೋ.
ನಾನು ಎಲ್ಗೂ ಹೋಗಿಲ್ಲ ಕಣ್ಲಾ ಶಂಕರ, ಇಲ್ಲೇ ಇದ್ದೀನಿ, ಇಲ್ಲೇ ಇದ್ದೀನಿ ಕಣೋ. ಒಲೆ ರೆಡಿ ಮಾಡ್ದೇನಾ?
ಹ್ಞೂ ಸಾವ್ಕಾರ್ರೆ, ಒಲೆ ಎಲ್ಲ ನಾ ಗುಂಡು ತಗೊಂಬಂದು ಅವನ್ನೆಲ್ಲ ಹುಡ್ಕಾಡ್ಕೊಂಡು ಎಲ್ಲೆಲ್ಲ ಮಣ್ಣಾಗೆಲ್ಲ ಉತ್ಕೊಂಡಿದ್ವು ಅವನ್ನೆಲ್ಲ ತೊಳೆದು ತಂದು ಗುಂಡಿಕ್ಕಿದ್ದೀನಿ. ಹನುಮಂತ ಸೌದಿ ತರಕ್ಕೆ ಹೋಗ್ಯವನಿ, ಬರ್ರಿ. ನೀವು ಪಾತ್ರೆಗೆ ಒಂದಿವ್ಸ ಅಕ್ಕಿ ಹಾಕಿ ಒಂದು ಅನ್ನ ಮಾಡಿ ಬರ್ರಿ.
ಅನ್ನನ ನಾನಾ? ಅಯ್ಯೋ, ಅದಕ್ಕೆ ಯೋಸ್ ನೀರು ಹಾಕ್ಬೇಕು ಅಂತ ಗೊತ್ತಿಲ್ವಲ್ಲೋ ನನಗೆ ಶಂಕರ. ಹಾಂ, ನಾನು ಹೆಂಗೋ ಅನ್ನ ಮಾಡೋಣ, ಆಮೇಲೆ ಪಾಯಸ ಆದಂಗಾದ್ರೆ ಏನು ಮಾಡ್ತೀಯಾ ಅನ್ನ? ಹಾಂ, ಸಾರು ಸಾರು ಮಾಡಬೇಕಲ್ಲ, ಸಾರು ಯಾರು ಮಾಡ್ತಾರೆ?
ಇನ್ಯಾರು ಮಾಡ್ತಾರೆ? ನಾವೇ ಮಾಡ್ಬೇಕು. ಹೊಸಾರು ಒಂದಿಟ್ಟು ತರಕಾರಿ ಎಲ್ಲ ಹಚ್ಕೊಂಡು ಯಾತನ ಹುಳಿ ಸಾರು ಪಳಿ ಸಾರು ಇಲ್ಲ ಮಸ್ಕಾಯಿ ಅಂತದು ಹಾಕಿ ರುಬ್ಬೇಕಷ್ಟೇನೆ. ಹಾಂ, ಇನ್ನೇನು ಮಾಡೋಕ್ಕಾಗಲ್ಲ.
ಇದು ಒಳ್ಳೆ ಪಜೀತಿಗೆ ಬಂತಲ್ಲ ಶಂಕರಪ್ಪ. ಹಾಂ, ನಿನ್ನೆ ಮೊನ್ನೆ ಅತ್ಲಾಗೆ ಆರಾಮಾಗಿದ್ವಿ, ಇವತ್ತು ಅಡುಗೆ ಮಾಡ್ಕೋಬೇಕಾ ನಾವೇನೇ? ಅಯ್ಯೋ, ಅಡುಗೆ ಮಾಡ್ಕೊಂಡು ಬೇಯಿಸ್ಕೊಂಡು ತಿನ್ನೋಷ್ಟರಲ್ಲಿ ನಾವೇ ಇರ್ತೀವೋ ಇಲ್ವೋ ಅಂತ ಅನ್ಸುತ್ತೆ. ಅದು ಹೆಂಗಾಗುತ್ತೋ, ಏನು ಸುಡ್ಗಾಡೋ, ತಿಂಬಕ್ಕಾಗುತ್ತೋ ಇಲ್ವೋ.
ಏನು ಮಾಡೋಕ್ಕಾಗಲ್ಲ ಸಾವ್ಕಾರ್ರೆ, ನಾವೇ ಅಡುಗೆ ಮಾಡಬೇಕು. ಹೋಗ್ರಿ, ಪಾತ್ರೆಗೆ ಅಕ್ಕಿ ಹಾಕ್ಕೊಂಡು ಒಂದಿಷ್ಟು ನೀರು ಹಾಕ್ಕೊಂಡು ತಾಂಬರೋಗ್ರಿ, ಒಂದು ಯಾತನ ಮುಚ್ಚಳನ ಮುಚ್ಕೊಂಡು. ಹಾಂ, ಹಂಗೆ ಹನುಮಂತ ಸೌದಿ ತಾಂಬತ್ತೀನಿ ಅಂತ ಹೋಗ್ಯವನೆ. ಸೌದಿ ತಂದ ತಕ್ಷಣ ಬೆಂಕಿ ಕಡೆ ಗೀರಿ ಒಲೆ ಹಚ್ಚನ. ಹಾಂ.
ಥೂ, ಇದೊಳ್ಳೆ ಸವಾಸಕ್ಕೆ ಬಂತಪ್ಪ ದೇವ್ರೇ. ಈ ಲಸ್ಮಕ್ನಿಂದ ನಾವಿನ್ನ ಏನೇನು ಅನುಭವಿಸ್ಬೇಕೋ ಏನು ಕತ್ತೀಯೋ. ಹಾಂ.
ಹೌದು ಸಾವ್ಕಾರ್ರೆ, ನಮಗೆ ಇಂಥ ಗತಿ ಬರೋದಕ್ಕೆ ಅವಳೇ ಕಾರಣ. ಎಲೆಕ್ಷನ್ ಗೆದ್ದಿರೋದಕ್ಕೂ ಅದಕ್ಕೂ ಮೆರಿತಾ ಇದ್ದಾಳ ಯಮ್ಮ. ಅವಳು ಹೆಂಗಾದ್ರೂ ಮಾಡಿ ಬಗ್ಗಿಸ್ಬೇಕು. ಏನು ಮಾಡೋದು ಅಂತಾನೆ ಗೊತ್ತಾಗ್ತಾ ಇಲ್ಲ. ಹಾಂ, ಈ ಹನುಮಂತನ ಹೆಂಡತಿ ಆ ನಾಗಮ್ಮ ಬರ್ದಿದ್ರೆ ಸರಿಯಾಗಿ ಬಗ್ಗಿಸ್ಬೋದಾಗಿತ್ತು. ಹಾಂ, ಅಯ್ಯಮ್ಮನ. ಇನ್ನೊಂದ್ಸಲ ನನಗೆ ಈ ಎಲೆಕ್ಷನ್ ಬೇಡ, ಗೆಲ್ಲೋದು ಬೇಡ, ಗಂಡಸು ಜೊತೆಗೆ ಹೋರಾಡೋದು ಬೇಡ ಅಂತನ ಸುಮ್ಮನೆ ತೆಪ್ಪಗೆ ಬಿದ್ದಿರೋಳು ಮನೆಯಾಗೆ. ಹಾಂ, ನಾವು ಅವಳನ್ನ ಬೇಡ ಅಂತದೇ ಇರ್ತಿರ್ಲಿಲ್ಲ. ನಮಗೊಂದು ಮನೆ ಹಾಕ್ಸ್ಕೊಡು, ನಮ್ಗೊಂದಿಟ ಏನಾರ ನೋಡ್ಕ್ಯಾ ಪಂಚಾಯತಿಯಿಂದ ದುಡ್ಡು ಬರೋದನ್ನ ನಮ್ಗೊಂದಿಟ್ಟು ಕೊಡು ಅಂತ ಕೇಳಂಗೆ ಇರ್ತಿರ್ಲಿಲ್ಲ. ಹಾಂ, ನೀವು ಗೆದ್ದಿದ್ರೆ ಅತ್ತ ಹೆಂಗೋ ನಾವೇ ಹಂಚ್ಕೊಂಡು ಸುಮ್ಮನಾಗ್ಬೋದಾಗಿತ್ತು ಸಾವ್ಕಾರ್ರೆ. ಈಗ ನನಗಂತೂ ಅಯ್ಯಮ್ ಗೆದ್ದಾಗಿಂದ ಒಂದು ರೂಪಾಯಿನೂ ಸಿಕ್ಕಿಲ್ಲ. ಅದಕ್ಕೆ ಒಂದಿಟ್ಟು ಏನೋ ಮನೆ ಪನೆದಾಗ ಹಾಕಿಸ್ಕೊಂಡು ಅದ್ರಾಗ ಒಂದಿಟ ಒಂದು ಸೀಟ್ ಬಗ್ಗಿಸ್ಕೊಂಡು ಮನೆಯಾಗೆ ಒಂದಿಟ್ಟು ದುಡ್ಡು ಉಳಿಸ್ಕೊಂಬನ ಅಂತ ನಾನೇನೇನೋ ಮಾಡಿದೆ. ಆಯಮ್ಮ ನನಗೆ ಇಕ್ಬಿಟ್ಲಲ್ಲ ಸರಿಯಾಗಿ.
ನಾನು ಎಷ್ಟೋ ಪ್ರಯತ್ನ ಮಾಡ್ತಾ ಇದ್ದೀನಿ ಶಂಕರ, ಏನು ಮಾಡ್ತೀಯಾ? ಅವಳು ಯಾವುದ್ರಲ್ಲೂ ಸಿಗಾಕಂತಾನೆ ಇಲ್ಲ. ಎಲ್ಲ ಅದೃಷ್ಟನೂ ಅವಳ ಕಡೆಗೇ ಐತಿ. ಒಂದಲ್ಲ ಒಂದು ದಿವಸ ಅದೃಷ್ಟ ಬಂದೇ ಬರುತ್ತೆ. ಪ್ರತಿ ಸಲನೂ ಅದೃಷ್ಟ ಒಬ್ರದ್ದೇ ಆಗಕ್ಕೆ ಸಾಧ್ಯನೇ ಇಲ್ಲ.
ನೋಡೋಣ, ನಮಗೂ ಟೈಮ್ ಬರುತ್ತೆ, ಆವಾಗ ನಾವು ನಮ್ಮ ಆಟ ತೋರ್ಸೋಣ ಅವಳಿಗೆ. ಹಾಂ, ನಮ್ಮನ್ನು ಎದುರು ಹಾಕೊಂಡ್ರೆ ಏನಾಗುತ್ತೆ ಅಂತನ ಅವಳಿಗೂ ಗೊತ್ತಾಗುತ್ತೆ ಬಿಡು. ಹಾಂ, ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಈಗ ಅಡುಗೆ ಮಾಡು, ಹೊಟ್ಟೆ ಸೀತೈತೆ, ಕರ ಕರ ಅಂತೈತೆ. ಈ ಹನುಮಂತ ಇಲ್ಲದ ಸೌದಿ ಥರದ್ದು ಬಿಟ್ಟು.
ಸರಿ ಸಾವ್ಕಾರ್ರಿ, ಅಕ್ಕಿ ಹಾಕೊಂಡು ಒಂದಿವ್ಸ ನೀರು ಹಾಕೊಂಡು ತಾಂಬರಿ ಜಲ್ದು ಒಲೆ ಮೆಕ್ಕಿಕಾನ. ಹನುಮಂತ ಇಲ್ಲೆಲ್ಲ ಹೋಗ್ಯವನೆ, ಸದಿ ತಾಂಬತ್ತಾನ ಇವಾಗ.
ಎಷ್ಟು ಅಕ್ಕಿ ಹಾಕಬೇಕು, ಎಷ್ಟು ನೀರು ಒಯ್ಬೇಕು ಒಂದೂ ಗೊತ್ತಿಲ್ಲಪ್ಪ. ನೋಡೋಣ, ಒಂದು 2 ಲೋಟ 3 ಲೋಟ ಅಕ್ಕಿ ಹಾಕ್ಬಿಟ್ಟು, ಅಲ್ಲ 3 ಲೋಟ ನೀರಿಗೆ 1 ಲೋಟ ಅಕ್ಕಿ ಹಾಕಬೇಕು ಅಂತ ಏನೋ ಹೇಳ್ತಾ ಇದ್ಲು ನಮ್ಮ ಮನೆಗೆ ಕಾಳಿ. ಅಕ್ಕಿ ಬರೋಣ. ಈಗ ನಾವು 3 ಜನ ಇದ್ದೀವಲ್ವ, 3 ಲೋಟ ಅಕ್ಕಿ ಹಾಕಿ 6 ಲೋಟ ನೀರು ಒಯ್ಬೇಕು. ಹಂಗಾದರೆ ಸರಿಯಾಗುತ್ತೆ ಅನಿಸುತ್ತೆ ಅನ್ನ.
ಲೇ ಹನುಮಂತ, ಎಲ್ಲಿಗೋದೋ? ಬಾರೋ ಜಲ್ ಜಲ್ದು ಜಲ್ ಜಲ್ ತಾಂಬರಲ್ಲ ಸೌದಿನ. ಅಯ್ಯೋ, ಹೊಟ್ಟೆ ಹಸಿತೈತೆ. ನೀನ್ ನೋಡಿದ್ರೆ ಹೋದನ ಅತ್ಲಾಗೆ ಹೋಗ್ತಾ ಇದೆಯಲ್ಲ, ಬಾ ಎದ್ದು ಸಾಕು. ಯಾಕೆ ಅಲ್ಲಿ ಹೋಗಿ ಕುಕ್ಕರಿಸ್ಕೊಂಡಿದ್ಯಾ?
ಅಯ್ಯೋ ಯಾಕೆ ಶಂಕರಣ್ಣ ಹಂಗರಿಸ್ಕೆಂಬ್ತೀಯ? ನಾನು ಒಂದಿಟ್ಟು ನೀರು ಕಡಿಕೆ ಹೋಗಿ ಹಂಗೆ ತೊಳ್ಕೊಂಡು ಸೌದಿ ತಾಂಬರನ ಅಂತಿದ್ದೆ, ನೀನ ತೋರಿಸ್ಕೆಂಬ್ತೀಯಪ್ಪ ಹಂಗೇನಿ. ಅಯ್ ಎರಡಕ್ಕೆ ಹೋಗಕ್ಕೂ ಬಿಡಲ್ಲ.
ಎದ್ದಾಗಿಂದನ ಹೋಗಕ್ಕಾಗ್ತಿರ್ಲಿ ಸೌದಿ ತಾಂಬರಗು ಅಂತ ಹೇಳ್ದಾಗ್ಲೇನಿ ನಿನಗೆ. ಹಾಂ, ಎರಡಕ್ಕೆ ಹೋಗಂಗಾಗದು. ತತ್ತ ಇಲ್ಲಿ ತತ್ತ ಜಲ್ ಜಲ್ದು.
ಹ್ಞೂ, ಇಲ್ಲಿಕ್ಕಿದ್ದೀನಿ. ನನಗೆ ಸೌದಿ ಎಲ್ಲ ಒತ್ಕೊಂಬಂದು ಸಾಕಾದಂಗಾತು. ನೀವೇ ಒಲೆ ಹಚ್ಚಿ ಅಡುಗೆ ಮಾಡಬೇಕು. ಸಾವ್ಕಾರ ಎಲ್ಗೋದ್ರು?
ಸಾವ್ಕಾರರು ಅಕ್ಕಿ ಅಕ್ಕಿ ಬತ್ತೀನಿ ತಪ್ಲಕ್ಕೆ ಅಂತಾನ ಹೋಗಿ ಅವ್ರ ಗುಡ್ಲಕ್ಕೆ ಇರು, ಅಕ್ಕಿ ಮತ್ತಾರೆ.
ಸಾವ್ಕಾರ್ರೇ ಸಾವ್ಕಾರ್ರೆ, ಜಲ್ದು ಅಕ್ಕಿ ಹಾಕ್ಕೊಂಡು ನೀರಿಗೆ ತೊಳ್ಕೊಂಡು ಒಂದು ದಿವಸ ನೀರು ಒಯ್ಕೊಂಡು ತಾಂಬರ್ರಿ ಜಲ್ದು. ಹ್ಞೂ, ತಳ್ಳ ಹನುಮಂತ, ತಗೊಂಡೋಗಿ ಒಲೆ ಮೇಕಿಕ್ಕಿ ಊರಿಗೆ ಹೋಗ್ರಿ ಜಲ್ದು. ಅಯ್ಯೋ ಸಾವ್ಕಾರ್ರೆ, ಇಲ್ಲಿ ಹೆಂಗೆ ಗಾಳಿಗೆ ಅಡುಗೆ ಮಾಡೋದು? ಅಯ್ಯೋ ಸರಿ ತಾಂಬರ್ರಿ, ಹೆಂಗೋ ಮಾಡಬೇಕಪ್ಪ. ಈ ಒಂದು ತಿಂಗಳು ಮುಗಿಯೋ ತನಕನ ಹೆಂಗೆ ಮಾಡೋದು ಗೊತ್ತಾಗ್ತಾ ಇಲ್ಲ. ಒಳಗೆ ಅಡುಗೆ ಮಾಡೋಣ ಅಂದರೆ ಗುಡ್ಲು ಬೇರೆ, ಆಮೇಲೆ ಕಿಡಿಗಿಡಿ ಎಗರಿ ಹತ್ಕೊಂಡ್ರೆ ಏನು ಮಾಡ್ತೀಯ? ಹಾಂ, ಅದಕ್ಕೆ ಹೊರಗೆ ಮಾಡೋದೇ ಒಳ್ಳೇದು. ಹಾಂ ನಡಿ ತಾಂಡು. ಶಂಕರಣ್ಣಯ್ಯ ಹಚ್ಚು ಒಲೆನಾ? ಇದೇನಲ್ಲ ಶಂಕರಪ್ಪ, ನಿಂತ್ಕೊಂಡು ಒಲೆ ಉತ್ತಿಯಲ್ಲ, ಉಕ್ಕೊಂಡು ಒಲೆ ಹಚ್ತಾರಪ್ಪ. ಹಾಂ ಇರು, ನಾನು ಹಚ್ತೀನಿ. ಉಫ್ ಉಫ್. ಹಾಂ, ಹತ್ಕೆಂತು ಸೌಕರ್ಯ, ಹತ್ಕೆಂತು ಹತ್ಕೆಂತು. ಅಯ್ಯೋ ಕೆಟ್ಟೆ ಬಿಡ್ತೆ. ಸುಮ್ಮನೆ ಇರಲ್ಲ ಒಂದು ಕ್ಷಣ, ಅವತ್ತು ಹತ್ಕೊಂಬತ್ತೆ. ಉಫ್ ಉಫ್ ಉಫ್. ಹಾಂ, ಹತ್ಕೆಂತಪ್ಪ ಈಗ. ಹ್ಞೂ ಉಫ್ ಉಫ್.
ಅಯ್ಯೋ ಸಾವ್ಕಾರ್ರೆ, ಜಾಸ್ತಿ ಊದ್ಬೇಡ್ರಿ, ಕೆಟ್ಟೈತಿ. ಹ್ಞೂ, ಹತ್ಕೆಣೈತಿ ಇವಾಗ. ಹ್ಞೂ, ಹತ್ಕೆಣೈತಿ, ಉರಿತೈತಿ ಬಿಡ್ರಿ, ಉರಿತೈತೆ ಹಂಗೆ. ಹಾಂ, ಸೌದಿ ಇಕ್ಕನ ಗುರ್ದಂಗೆ ಗುರ್ದಂಗೆ.
ಓ, ಒಗಲಾಗ್ಲ ಕೆಡ್ತೈತಪ್ಪ. ಊದಿ ಊದಿ ಬಾಯೆಲ್ಲ ನೋವು ಬಂತು. ಅಯ್ಯಪ್ಪ. ಸಾವ್ಕಾರ್ರೆ ಊದ್ರಿ ಊದ್ರಿ ಜಲ್ದು. ಅಯ್ಯೋ ಹೊಗೆ ಹೊಗೆ ಆಗ್ತೈತೆ, ಹೊಗೆ ಎಲ್ಲ ನಾ ಕಣ್ಣಕ್ಕೆ ಬಂದ್ರೆ ಕಣ್ಣೆಲ್ಲ ಉರಿತಾವೆ. ಊದ್ರಿ ಸಾವ್ಕಾರ್ರೆ. ನೀನು ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಪ್ಪ, ನಾನು ಊದ್ತಾ ಇದ್ದೀನಿ ತಾನೇ. ಅಲ್ಲಿ ನಿಂತ್ಕೊಂಡು ಹೇಳೋದು ಸುಲಭ, ಇಲ್ಲಿ ಬಂದು ಊದ್ ಬಾ ಇಲ್ಲಿ. ಹಾಂ, ಹೊಗೆ ಕುಡ್ಕೊಂಡು ಗೊತ್ತಾಗುತ್ತೆ ನಿನಗೆ.
ಓ ಸಾವ್ಕಾರ್ರೆ, ಊದ್ರಿ ತಿರ್ಗಿ ಕೆಟ್ರೆ ತಿರ್ಗಿ ಹತ್ಕೆಮಲ್ಲ, ಆಮೇಲೆ ನೀವು ಜಗಳ ಆಡಿರಂತೆ. ಊದ್ರಿ. ಉಫ್ ಉಫ್. ಅಯ್ಯೋ, ಬರೀ ಹೊಗೆ ಹೊಗೆ ಆಗ್ತೈತೆ. ಹಾಂ.
ಅಯ್ಯೋ ಹೋಗತ್ತ, ಇದು ಹೊಗೆ ಆಗ್ತೈತಿ, ಅನ್ನ ಆಗುತ್ತೋ ಇಲ್ವೋ ಸರಿಯಾಗಿ, ಹೆಂಗಾಗುತ್ತೋ ಮಂಗೆ ಆಗ್ತೈತೆ ಕಣಲ್ಲ ಶಂಕರಪ್ಪ. ಹಾಂ, ಉಫ್ ಉಫ್, ಹಗಲ ಹಗಲ ಕೆಡ್ತೈತಿ ಈ ಒಲೆ. ಹೋಗತ್ತ.
ಜೋರಾಗಿ ಒಂದಿಟ್ಟು ಊದ್ರಿ ಸಾವ್ಕಾರ್ರೆ. ಹಾಂ, ತಲೆ ಬಗ್ಗಿಸ್ಕೊಂಡು ಅದಕ್ಕೆ ಮತ್ತೆ ಯಾವಾಗಲೇ ಹತ್ಕೊಂಡಿತ್ತು. ಹಾಂ ನೋಡ್ರಿ, ಇವಾಗ ಊದ್ರ ಆಗ್ತೈತಿ. ಊದ್ರಿ ಊದ್ರ. ಉಫ್ ಉಫ್. ಒಂದು ಊರುಣ್ಗೆ ನನ್ನನ್ನು ತರಬೇಕಾಗಿತ್ತು ಊರಾಗೆ. ತಿಪ್ಪಿಗೆ ಹೇಳ್ ಕಳಿಸ್ಬೇಕು ಕಣಲ್ಲ, ಬಾಯಾಗ ಊದಕ್ಕಾಗಲ್ಲ. ಯಪ್ಪ, ಗಂಟ್ಲೆಲ್ಲ ನೋಯ್ತೈತಿ. ಹಾಂ, ಕುಕ್ಕಂಡು ಊದಿ ಊದಿ. ಉಫ್ ಉಫ್. ಹಾಂ, ಹೆಂಗೋ ಸದ್ಯ ಹತ್ಕೊಂತಲ್ಲ. ಹಾಂ, ಆರ್ದಿದ್ರೆ ಅಷ್ಟೇ ಸಾಕು.
ಊದ್ರಿ ಸಾವ್ಕಾರ್ರಿ ಹಂಗೇನೆ. ಹ್ಞೂ.
ಹ್ಞೂ, ಇಬ್ಬರು ನಿಂತ್ಕೊಂಡು ಊದು ಊದು ಅಂತ ನಾ ಹೇಳ್ತಾ ಇರ್ರಿ, ನಾನಿಲ್ಲಿ ಊದ್ತೀನಿ. ಬರ ಕುಕ್ಕ ಬರ್ರ ನೀವು. ಹ್ಞೂ, ಕುಕ್ಕೊಂಡು ಊದ್ ಬರ್ರಿ, ನನ್ನ ಗಂಟ್ಲೆಲ್ಲನ ಕಟ್ಕೊಂಡಂಗಾಗೈತಿ. ಹೋಗ ಹನುಮಂತ, ಹೋಗಿ ಕುಕ್ಕೊಂಡು ಊದಾಗ ಗೊತ್ತಾಗುತ್ತೆ. ಊದ್ರಿ ಸಾವ್ಕಾರ್ಯ ಊದ್ರಿ ಸಾವ್ಕಾರ್ಯ ಅಂತ ಇಲ್ಲಿ ನಿಂತ್ಕೊಂಡು ಹೇಳ್ದಂಗಲ್ಲ, ಅಲ್ಲಿ ಹೊಗೆ ಕುಡ್ಕೊಂಡು ಊದಾಗ ಹೋಗಿ. ಹಾಂ, ಉಫ್ ಉಫ್.
ಹತ್ಕೆಣೈತೆ ಬಿಡ್ಲಾ ಹನುಮಂತ, ಹತ್ಕೆಣ್ ಮೇಲೆ ಏನು ಓದ್ತೀಯ? ಹಾಂ.
ಹೆಂಗೋ ಜಲ್ದ ಅನ್ನ ಆದರೆ ಒಂದಿಟ್ಟು ತರಕಾರಿ ಹಚ್ಕೊಂಡು ಸಾರು ಮಾಡೋಣ ಸಾವ್ಕಾರ್ರೆ. ಹಂಗೆ ತರಕಾರಿ ಪರ್ಕಾರಿ ಹಚ್ರಿ, ಬದನೆಕಾಯಿ ಟಮಾಟೆ ಹಣ್ಣು ಎಲ್ಲನ, ಹಾಂ, ಹಸಿಮೆಣ್ಸಿಕಾಯಿ ಎಲ್ಲ ಹಾಕ್ಬಿಟ್ಟು ಎಲ್ಲ ಬೇಯಕ್ಕೆ ಇಟ್ಬಿಟ್ಟು ಮಸ್ತು ಒಗ್ಗರಣೆ ಹಾಕೋಣ. ಮಸ್ಕಾಯಿ ಆದಂಗೆ ಆಗುತ್ತೆ. ಅನ್ನ ಸಾರು ಬಿಡ್ಕೊಂಡು ಉಂಬನ. ಹಾಂ, ಎದ್ದು ಬಂದು ತಕೊಂಬರ್ ಬಾಯ್ಲಿ, ಒಳಗಿರೋವೆಲ್ಲ ತರಕಾರಿನ ತಂದ್ಕೊಡು. ಇಲ್ಲಿ ಹೊರಗೆ ಕುಕ್ಕೊಂಡು ಹತ್ತೀನಿ ಎಲ್ಲನ. ಹಾಂ, ಓ ಸಾವ್ಕಾರ್ರೆ, ನಾನು ಇಲ್ಲಿ ಒಲೆ ಉತ್ಕೊಂಡು ಕುಕ್ಕೊಂಡು ನಾನು ಎಲ್ಲಿ ತರಕಾರಿ ತಂದ್ಕೊಡೋಣ ನಿಮಗೆ? ನೀವೇ ಎದ್ದೋಗಿ ತಕೊಬರ್ರಿ. ಹಾಂ, ನಿಮ್ಗೆ ಎಲ್ಲನ ಮುಂದಕ್ಕೆ ತಂದು ಕೊಡೋಕ್ಕಾಗುತ್ತಾ ಸಾವ್ಕಾರ್ರೆ? ತಿರುಗಿ ಒಲೆ ಕೆಟ್ಟರೆ ಆಮೇಲೆ ಅಷ್ಟೇನೆ, ಹೊಗೆ ಕುಡಿಬೇಕಾಗುತ್ತೆ, ಹೊಗೆ ಹೊಗೆ ಆಗುತ್ತೆ, ಅನ್ನ ಸರಿಯಾಗಿ ಆಗಲ್ಲ, ಆಮೇಲೆ ಅಕ್ಕಿ ಅಕ್ಕಿ ಆಗುತ್ತೆ, ಇಲ್ಲಾಂದರೆ ಪಾಯಸ ಆದಂಗೆ ಆಗ್ಬಿಡುತ್ತೆ. ಹಾಂ, ಆಮೇಲೆ ಉಂಬಕ್ಕೂ ಆಗಲ್ಲ. ಹೋಗ್ರಿ, ನೀವೇ ತಕೊಂಬಂದು ಹಚ್ಚೋಗ್ರಿ. ನೋಡ್ದ ಈ ನನ್ನ ಮಗನ ಹನುಮಂತನ್ನ ನನ್ನೇನೆ ತಕೊಂಬಂದು ಹಚ್ಚು ಅಂತ ಇದ್ದಾನೆ. ಏನು ಮಾಡೋಕ್ಕಾಗುತ್ತೆ, ಹೊಟ್ಟೆ ತುಂಬಿಸ್ಕೋಬೇಕಂದ್ರೆ ಮಾಡಲೇಬೇಕು. ಅಯ್ಯೋ, ಹೊಟ್ಟೆ ಬೇರೆ ಕರ ಕರ ಅಂತೈತೆ, ಹೊಟ್ಟೆ ಹಸ್ದು. ಯಪ್ಪ, ಮನೆಯಾಗಾದ್ರ ಹೆಂಗಸ್ರು ಮಾಡಿಕ್ಕರು ಹೆಂಗೆ ಉಂಡತ್ತ ಆರಾಮಾಗಿ ಹೊಲ್ದ ಕಡೆಗೆ ಬಂದ್ಬಿಡ್ತಿದ್ದೆ. ಮಾಡ್ಕೊಂಡು ತಿನ್ನಬೇಕು ಅಂದರೆ ಅಬ್ಬಾ, ಇವಾಗ ಹೆಂಗಸ್ರಿಗೆ ಅಡುಗೆ ಒಲೆಯಾಗ ಅಡುಗೆ ಮಾಡೋದು ಎಷ್ಟು ಕಷ್ಟ ಅಂತ ಈಗ ಗೊತ್ತಾಗ್ತೈತೆ. ಹೊಗೆ ಕುಡ್ಕೊಂಡು ಊದ್ಕೊಂಡು. ಯಪ್ಪ ಯಪ್ಪ ಯಪ್ಪ, ಆಗಲ್ಲಪ್ಪ ಇದಕ್ಕೆಲ್ಲನ ಗಂಡಸ್ರಿಗಂತೂ ಆಗಲ್ಲ, ಇದಕ್ಕೆಲ್ಲ ಹೆಂಗಸ್ರೇ ಸರಿ. ಹಾಂ, ನಮ್ಮಂಥವ್ರಿಗೆ ಕಾಯೋಕ್ಕೆ ತಾಳ್ಮೆ ಇಲ್ಲ. ಹೆಂಗಸ್ರಾದರೆ ತಾಳ್ಮೆಯಿಂದ ನಿಧಾನಕ್ಕೆ ಸೌದಿನ ಎಲ್ಲನ ಅಚ್ಚುಕಟ್ಟಾಗಿ ಸಣ್ಣ ಕಡ್ದಿಕ್ಕೊಂಡು ಅಡುಗೆ ಮಾಡ್ತಾರೆ. ಗಂಡಸ್ರ ಕೈಲಿ ಅಡುಗೆ ಮಾಡೋದಂದರೆ ಆಗಲ್ಲ. ಹ್ಞೂ ಹ್ಞೂ, ಆಗಲ್ಲಪ್ಪ ಆಗಲ್ಲ. ಇನ್ನೊಂದು ತಿಂಗಳು ತಕ ಅದು ಹೆಂಗೆ ಮಾಡಬೇಕು, ಏನು ಸುಡ್ಗಾಡು ಯಪ್ಪ. ಈಗಲೇ ಒಂದು ಸರಿ ಅಡುಗೆ ಮಾಡೋದಕ್ಕೆ ಹೆಂಗೇನೆ ಸಾಕಾದಂಗೆ ಆಗ್ತೈತಿ. ಶಂಕರಪ್ಪ ಬಾರ್ಲ, ನೀನು ಏನು ನಿಂತ್ಕೊಂಡು ನೋಡ್ತಾ ಇದೀಯಾ? ಹನುಮಂತೆಲ್ಲ ನಾವು ಊದ್ಕೊಂಡು ಅಲ್ಲಿ ಅನ್ನ ಮಾಡ್ತಾನೆ. ಬಾ, ತರಕಾರಿ ತಗೊಂಬರ್ ಬೈಲಿ, ತರಕಾರಿ ಎಲ್ಲ ಹಚ್ಚನ ಜಲ್ ಜಲ್ದು. ಹಾಂ, ನಿಂತ್ಕೊಂಡು ಏನು ನೋಡ್ತೀನಿ? ನಿಂತ್ಕೊಂಡಿದ್ರೆ ಅನ್ನ ಆಗಲ್ಲ, ಅಡುಗೆ ಆಗಲ್ಲ, ನಾವೇ ಮಾಡಬೇಕು. ಬಾ ಬಾ, ತರಕಾರಿ ಜಲ್ದು ತಗೊಂಬರ್ ಬೈಲಿ.
ಸರಿ ಸಾವ್ಕಾರ್ರೆ, ತಾಂಬತ್ತೀನಿ.
ತಗೊಂಬರೋಗು ತರಕಾರಿ ಎಲ್ಲನ. ಹಾಂ, ಎಲ್ಲ ಒಂದಿಟ್ಟು ಇಟ್ಟು ಎಷ್ಟು ಬೇಕಾ ಅಷ್ಟೇ ಒಂದಿಷ್ಟು ಬೇಳೆಕಾಳು ಎಲ್ಲನ ತಾಂಬ. ಇನ್ನೊಂದು ಪಾತ್ರೆಗೆ ಹಾಕ್ಕೊಂಡು ಹ್ಞೂ ಎಲ್ಲನ ಬೇಯಕ್ಕೆ ಇಕ್ಕನ ಅನ್ನ ಹಾಕ್ತಿದ್ದಂಗೆನೆ. ಹಿಂದೆಲೆ ಹಿಂದೆಲೆ ಮಾಡಿದ್ರೆ ತಿರ್ಗಾ ಆಮೇಲೆ ಒಲೆ ಕೆಟ್ರೆ ತಿರ್ಗಾ ಊದಿ ಹಚ್ಚಕ್ಕಾಗಲ್ಲ ಒಲೆನ. ಹಾಂ, ಕೆಟ್ರೆ ಉಫ್ ಉಫ್ ಅಂತ ಊದಿ ಗಂಟ್ಲೆಲ್ಲ ಕಟ್ಕೊಂಡಂಗಾಗುತ್ತೆ. ಅಂತ ಉಫ್ ಉಫ್ ಅಂತ ಊದ್ತಾ ಇರಬೇಕು, ತಿರ್ಗಾ ಒಲೆ ಕೆಟ್ಟರೆ ಹಚ್ಚಕ್ಕಾಗಲ್ಲ. ಹಾಂ, ಉಫ್ ಉಫ್.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.